ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ದಿನದಲ್ಲಿ ನಾನು ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ ಅಂತೇಳಿ ಹೇಳಿದ್ದೆ. ಆದರೆ ಇಪ್ಪತ್ತನೆಯ ಶ್ಲೋಕ ಹಾಗೆ ಇಪ್ಪತ್ತೊಂದನೆಯ ಮೊದಲ ಅರ್ಧ ಶ್ಲೋಕಕ್ಕೆ ವಿವರಣೆಯನ್ನ ಕೊಡುವುದರಲ್ಲಿ ಸಮಯ ಸಾಕಷ್ಟು ಹಿಡಿತು. ಹಾಗಾಗಿ ನಾವು ಇಂದು ಇಪ್ಪತ್ತೊಂದನೆಯ ಮುಂದಿನ ಅರ್ಧ ಭಾಗ ಮತ್ತು ಇಪ್ಪತ್ತೆರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಇಪ್ಪತ್ತೊಂದನೆಯ ಶ್ಲೋಕವನ್ನ ಎರಡು ಅರ್ಧ ಭಾಗಗಳಾಗಿ ಇಲ್ಲಿ ವಿಂಗಡಿಸಲಾಗಿದೆ. ಯಾಕೆ ಅಂದ್ರೆ ಮೊದಲ ಅರ್ಧ ಭಾಗ ಇಪ್ಪತ್ತನೆಯ ಶ್ಲೋಕದ ಜೊತೆಗೆ ಹೊಂದಿಕೊಳ್ಳುತ್ತೆ, ಹಾಗೆ ಇಪ್ಪತ್ತೊಂದನೆಯ ಶ್ಲೋಕದಲ್ಲಿ ಉಳಿದ ಅರ್ಧ ಭಾಗ ಅರ್ಜುನನ ಮಾತಿನೊಂದಿಗೆ ಆರಂಭ ಆಗತ್ತೆ. ಆ ಶ್ಲೋಕ ಇಂತಿದೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಯಾವದೇತಾನ್ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ. ಅರ್ಜುನನು ಹೀಗೆ ಹೇಳುತ್ತಿದ್ದಾನೆ, ಎಲೈ ಅಚ್ಯುತನೇ, ಎರಡು ಸೇನೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು. ನಮ್ಮೊಡನೆ ಕಾದಾಡಬೇಕೆಂಬ ಬಯಕೆಯಿಂದ ನಿಂತಿರುವವರನ್ನು ನಾನು ನೋಡಬೇಕಿದೆ ಎಂದು ತಿಳಿಸ್ತಾ ಇದ್ದಾನೆ. ಇಲ್ಲಿ ಅರ್ಜುನ ತನ್ನ ಮಾತನ್ನ ಮೊದಲನೇ ಬಾರಿಗೆ ಈ ಭಗವದ್ಗೀತೆಯಲ್ಲಿ ಆರಂಭ ಮಾಡಿದ್ದಾನೆ. ಇದುವರೆಗೂ ಕೂಡ ಸಂಜಯ, ಧೃತರಾಷ್ಟ್ರ ಉವಾಚ ಮಾತ್ರ ಇತ್ತು. ಈ ಇಪ್ಪತ್ತೊಂದನೆಯ ಶ್ಲೋಕದೊಂದಿಗೆ ಅರ್ಜುನನ ಮಾತು ಇಲ್ಲಿ ಆರಂಭ ಆಗ್ತಾ ಇದೆ.
ಮೊದಲನೇದಾಗಿ ಆತ ಕೇಳ್ತಿರುವಂಥದ್ದೇ ಇಷ್ಟು, ಅಚ್ಯುತ. ಅಚ್ಯುತ ಅಂತಂದ್ರೆ ಕೃಷ್ಣನ ಮತ್ತೊಂದು ಹೆಸರು ಅಚ್ಯುತ. ಚ್ಯುತ, ಯಾವುದಕ್ಕೂ ಕೂಡ ಚ್ಯುತಿಯನ್ನು ಬರದೇ ಇರಿಸಿಕೊಂಡಿರುವಂಥವನು. ಅವನ ವ್ಯಕ್ತಿತ್ವಕ್ಕೆ ಚ್ಯುತಿಯೇ ಇಲ್ಲ. ಬೊಟ್ಟು ಮಾಡಿ ಈತ ತಪ್ಪು ಅನ್ನುವಂಥ ಹೇಳುವಂಥ ಒಂದು ಪ್ರಮೇಯವೇ ಇಲ್ಲ. ಅಂಥ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ನಾವು ಅಚ್ಯುತ ಅಂತ ಕರಿತೀವಿ. ಹಾಗೆ ಕೃಷ್ಣನಿಗೆ ಮತ್ತೊಂದು ಹೆಸರೇ ಅಚ್ಯುತ. ಎಲೈ ಅಚ್ಯುತ ಅಂತ ಹೇಳಿ ಕೇಳ್ಕೊಳ್ತಾ ಎರಡು ಸೇನೆಗಳ ನಡುವೆ, ಅಂದ್ರೆ ಪಾಂಡವರ ಸೇನೆ ಮತ್ತು ಕೌರವರ ಸೇನೆ, ಈ ಎರಡು ಸೇನೆಗಳ ನಡುವೆ ಸರಿಯಾಗಿ ಮಧ್ಯದಲ್ಲಿ ನನ್ನ ರಥವನ್ನು ನಿಲ್ಲಿಸು ಅಂತ ಹೇಳಿ ಅರ್ಜುನ ಕೇಳ್ತಾ ಇದ್ದಾನೆ. ಇಲ್ಲಿ ಕೊಂಚ ಮಟ್ಟಿಗೆ ಅರ್ಜುನನಿಗೆ ಇರುವಂತಹ ಒಂದು ಅಹಂಕಾರ ಅಥವಾ ಒಂದು ದರ್ಪವನ್ನ ನಾವು ಗಮನಿಸಬಹುದು. ಪೂರ್ಣವಾಗಿ ಇದೆ ಅಂತಲ್ಲ, ಒಂದು ಶೇಷ, ಒಂದೇ ಒಂದು ಕೂದಲಿನಷ್ಟು ಅಹಂಕಾರ ಇಲ್ಲಿ ನಾವು ಕಾಣಬಹುದು. ಆ ಒಂದು ಕಾಣುವಿಕೆಗೆ ಇರುವಂತಹ ಮಾತೆ, ಎರಡು ಸೇನೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು ಅಂತ ಹೇಳಿ ಕೇಳಿದಾಗ, ಯಾವತ್ತಿಗೂ ಕೂಡ ಅರ್ಜುನ ಕೃಷ್ಣನ ಅನುಯಾಯಿ, ಕೃಷ್ಣನ ಒಂದು ಮಾರ್ಗದರ್ಶಿತ್ವದಲ್ಲಿ ಸಾಗುವಂತಹ ಒಬ್ಬ ಶಿಷ್ಯ. ಅರ್ಜುನ ಮತ್ತು ಕೃಷ್ಣರ ಮಧ್ಯೆ ಒಂದು ಪರಮ ಸ್ನೇಹತ್ವ, ಮಿತ್ರತ್ವ ಭಾವವಿದ್ದರೂ ಕೂಡ ಕೃಷ್ಣ ಗುರುವಿನ ಸ್ಥಾನದಲ್ಲಿಯೂ ಅರ್ಜುನ ಶಿಷ್ಯನ ಸ್ಥಾನದಲ್ಲಿಯೂ ಇರುವಂಥ ಒಂದು ಪ್ರಮೇಯ. ಆದರೂ ಕೂಡ ಅರ್ಜುನ ಸ್ವತಃ ಕೃಷ್ಣನಿಗೆ ಇಲ್ಲಿ ನನ್ನ ರಥವನ್ನು ನಿಲ್ಲಿಸು ಎಂದು ಬೊಟ್ಟು ಮಾಡಿ ಹೇಳುತ್ತಿರುವಂಥ ಒಂದು ಲಾಕ್ಷಣ್ಯ ಎಲ್ಲೋ ಒಂದು ಕೂದಲ ಎಳೆಯಷ್ಟು ಅಹಂಕಾರ ಇದೆಯಾ ಅಂತ ಹೇಳಿ ನಮ್ಮಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ. ಮಹಾಯುದ್ಧದಲ್ಲಿ ತಾನು ಯಾರೊಡನೆ ಯುದ್ಧ ಮಾಡಬೇಕು, ಆ ಎಲ್ಲ ಯೋಧರನ್ನ ನಾನು ನೋಡಬೇಕು, ಆ ಎಲ್ಲ ಸೈನ್ಯಾಧಿಕಾರಿಗಳನ್ನ ನಾನು ಕಾಣಬೇಕು, ಆ ಎಲ್ಲ ಅತಿರಥ ಮಹಾರಥರು ಹೇಗಿದ್ದಾರೆ ಅನ್ನುವ ಒಂದು ಪೂರ್ಣ ಚಿತ್ರಣವನ್ನ ನಾನು ಪಡಿಬೇಕು ಅಂತ ಹೇಳಿ ಅರ್ಜುನ ಅಲ್ಲಿ ಹೇಳ್ತಾ ಇದ್ದಾನೆ. ಯಾರ ಜೊತೆಗೆ ನಾನು ಯುದ್ಧ ಮಾಡಬೇಕು, ಅವ್ರು ಹೆಂಗಿದ್ದಾರೆ, ಏನ್ ಮಾಡ್ತಿದ್ದಾರೆ, ಹೇಗಿದ್ದಾರೆ, ಅದಕ್ಕೆ ನಾನು ನೋಡ್ಬೇಕಾಗಿದೆ, ಹೋಗಿ ನನ್ನನ್ನು ನಿಲ್ಸು ಅಂತ ಹೇಳಿ ಅರ್ಜುನ ಕೇಳ್ತಿರುವಂಥದ್ದು. ಸಾರಥಿಗೆ ಹೀಗೆ ಸೂಚಿಸ್ತಾ ಇರುವಾಗ ಅರ್ಜುನನ ಒಂದು ಅಧಿಕಾರಯುತ ವಾಣಿಯನ್ನ ನಾವಿಲ್ಲಿ ಕೇಳ್ತಾ ಇದ್ದೇವೆ. ಶತ್ರು ಸೇನೆಯನ್ನು ವೀಕ್ಷಿಸುವ ಈ ಬಯಕೆಯನ್ನ ವ್ಯಕ್ತಪಡಿಸಿದಾಗ ನಾವು ಮತ್ತೊಂದು ಅಂಶವನ್ನ ಕೂಡ ಗಮನಿಸಬೇಕು. ಅರ್ಜುನನ ಕೇವಲ ನಕಾರಾತ್ಮಕವಾದಂಥ ಒಂದು ಮಾತನ್ನ ಮಾತ್ರ ಅಲ್ಲ, ಇಡೀ ಸೇನೆಯ ಮಧ್ಯೆ ರಥವನ್ನ ಹೋಗಿ ನಿಲ್ಸು ಅಂತ ಹೇಳಿ ಕೇಳ್ತಾ ಇದ್ದಾನೆ ಅಂತಂದ್ರೆ ಇಲ್ಲಿ ಅರ್ಜುನನ ಸಾಹಸ, ಆತನ ಶೂರತ್ವ, ಆತನ ಧೈರ್ಯ, ಅದರ ಜೊತೆಗೆ ಆತನ ದೃಢ ನಿರ್ಧಾರವನ್ನ ಕೂಡ ನಾವಿಲ್ಲಿ ಗಮನಿಸಬೇಕು. ಇಂತೆಲ್ಲ ಸಾಹಸ, ಶೂರತ್ವ, ಧೈರ್ಯ, ಸ್ಥೈರ್ಯ, ದೃಢವಾದಂಥ ನಿರ್ಧಾರದೊಂದಿಗೆ ಆತ ಸೂಚಿಸ್ತಿರುವಂಥ ಒಂದು ಅಂಶ, ಇವನ್ನೆಲ್ಲ ನೋಡ್ತಾ ಇದ್ರೆ ಅರ್ಜುನ ಅದೆಂಥ ಶ್ರೇಷ್ಠವಾದಂಥ ನಾಯಕ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಳ್ಬೇಕು. ಅಥವಾ ನಾವು ಕೂಡ ಅಂಥ ಒಂದು ನಾಯಕನ ಸ್ಥಾನಕ್ಕೆ ಏರ್ಬೇಕು ಅಂತೇಳಂದ್ರೆ ನಮ್ಮಲ್ಲಿ ನಾವು ಮೂಡಿಸ್ಕೊಳ್ಬೇಕಾಗಿರುವಂಥದ್ದು ಮೊದಲು ಶಕ್ತಿ, ಅದರ ಜೊತೆಯಲ್ಲಿ ಒಂದು ಬಲ, ಅದರ ಜೊತೆ ಒಂದು ಸಾಹಸ ಮಾಡುವಂತಹ ಒಂದು ಪರಿಕ್ರಮ, ಪ್ರತಿಯೊಂದು ಸಂದರ್ಭದಲ್ಲೂ ಎದೆಗುಂದದೆ ನಡೆಯುವಂತಹ ಒಂದು ಧೈರ್ಯ, ಯಾವುದೇ ಸಂಕಷ್ಟದ ಸ್ಥಿತಿಗಳಲ್ಲಿಯೂ ಕೂಡ ನಾವು ತೆಗೆದುಕೊಳ್ಳುವಂತಹ ಒಂದು ದೃಢ ನಿರ್ಧಾರ, ಯಾವುದೇ ಶತ್ರುಗಳು ಬಂದರೂ ಕೂಡ ಅವರನ್ನು ಮೀರಿ ನಿಲ್ಲುವಂತಹ ಒಂದು ಶೂರತ್ವ, ಈ ಎಲ್ಲ ಗುಣಗಳನ್ನ ನಾವು ಯಾವಾಗ ಪಡೆಯುತ್ತೇವೆಯೋ ಆಗ ನಾವು ಕೂಡ ಒಂದು ಶ್ರೇಷ್ಠವಾದ ನಾಯಕನ ಸ್ಥಾನಕ್ಕೆ ಏರಬಹುದು. ಇಲ್ಲಿಯವರೆಗೆ ಈ ಮಹಾಭಾರತದ ಅಜೇಯ ನಾಯಕನೂ ಕೂಡ ಯಾವ ಬಗೆಯ ಮಾನಸಿಕವಾದಂಥ ತೊಳಲಾಟ ಇಲ್ಲದೆ ಒಂದು ಸ್ಥಿರವಾದಂಥ ಒಂದು ಭಾವದಲ್ಲಿ ಅರ್ಜುನ ಇಲ್ಲಿ ನಿಂತಿದ್ದಾನೆ. ಯಾರ ಜೊತೆಗೆ ನಾನು ಯುದ್ಧ ಮಾಡಬೇಕು ಅವರನ್ನೆಲ್ಲ ನಾನು ನೋಡಬೇಕು, ಕೃಷ್ಣ ಹೋಗು, ನನ್ನ ಒಂದು ಈ ರಥವನ್ನ ಎರಡು ಸೇನೆಯ ಮಧ್ಯೆ ಹೋಗಿ ನಿಲ್ಲಿಸು ಅಂತ ಹೇಳಿ ಕೇಳ್ತಿರುವಂಥದ್ದು. ನಾವು ಎಷ್ಟೋ ಸಲ ಹಾಗೆ ಅಲ್ವಾ, ಯಾವುದಾದ್ರೂ ಒಂದು ಕಾರ್ಯವನ್ನ ಮಾಡಬೇಕು ಅಂತ ಹೇಳಿ ಅಂದಾಗ ಅಲ್ಲಿ ಒಂದು ಸ್ಪಷ್ಟವಾದ ಚಿತ್ರಣವನ್ನ ತೆಗೆದುಕೊಳ್ಬೇಕು. ಅಲ್ಲಿ ಯಾರಿದ್ದಾರೆ, ಏನಿದೆ, ಹೇಗಿದ್ದಾರೆ ಅನ್ನುವ ಒಂದು ಪೂರ್ಣ ಚಿತ್ರಣ ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ಮಾತ್ರ ಮುಂದಿನ ಹೆಜ್ಜೆ ಇರಿಸಿ ಆ ಒಂದು ಕಾರ್ಯದ ಸಫಲತೆಯನ್ನ, ಒಂದು ಕಾರ್ಯದ ಫಲವನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ. ಒಂದು ಪುಟ್ಟ ಸುಲಭವಾದ ಉದಾಹರಣೆ ಅಂತಂದ್ರೆ, ಮೊದಲು ನಾವು ಅಡಿಗೆ ಮನೆಯಲ್ಲಿ ಹೋಗಿ ಅಡುಗೆ ಮಾಡುವುದಕ್ಕೆ ಹೋಗಿ ನಿಲ್ಲುವ ಮುನ್ನ ಮೊದಲಿಗೆ ನಮಗೆ ಯಾವ್ಯಾವ ಪದಾರ್ಥಗಳು ನಮ್ಮ ಮನೆಯಲ್ಲಿದೆ, ಎಷ್ಟು ಪ್ರಮಾಣದಲ್ಲಿದೆ ಮತ್ತು ಯಾವ ಮಟ್ಟದಲ್ಲಿದೆ, ಅದು ಹಾಳಾಗಿದೆಯಾ ಅಥವಾ ಒಳ್ಳೆಯ ಸ್ಥಾನದಲ್ಲಿದೆಯಾ, ಹಾಳಾಗದೆ ಶುಭ್ರವಾಗಿ ಸ್ವಚ್ಛವಾಗಿದೆಯಾ, ಅದನ್ನೆಲ್ಲ ನಾವು ಗಮನಿಸ್ಬೇಕು. ಯಾವ ತರಕಾರಿ ಇದೆ, ಆ ತರಕಾರಿಗೆ ಪೂರಕವಾಗಿ ಯಾವೆಲ್ಲ ಪದಾರ್ಥಗಳನ್ನು ನಾನು ಜೋಡಿಸಬಹುದು, ಆ ಎಲ್ಲ ಸಿದ್ಧತೆಗಳನ್ನ ಇದ್ದಾಗ ಮಾತ್ರ ನಾವು ಮುಂದೆ ಹೋಗಿ ಆರಾಮವಾಗಿ ಅಡಿಗೆ ಮಾಡುವುದಕ್ಕೆ ಸಾಧ್ಯ. ಅಂತೆ ಯುದ್ಧವೂ ಕೂಡ ಒಂದು ಸಿದ್ಧತೆಯೊಂದಿಗೆ ಮತ್ತು ಎದುರಾಳಿಯ ಸೇನೆಯಲ್ಲಿರುವಂಥ ಸೇನಾಧಿಕಾರಿಗಳು, ಅತಿರಥ ಮಹಾರಥರು ಜೊತೆಗೆ ಸೈನ್ಯ ಹೇಗಿದೆ ಅನ್ನುವುದನ್ನು ತಿಳಿಯುವುದರ ಮೂಲಕ ನಾನು ಮಾನಸಿಕವಾಗಿ ಹೇಗೆ ಯುದ್ಧ ಮಾಡಬೇಕು ಅನ್ನೋದನ್ನ ಇಲ್ಲಿ ಅರ್ಜುನ ವ್ಯಕ್ತಪಡಿಸ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮನ್ ಪದ್ಯ ಏನ್ ಹೇಳ್ತಾ ಇದೆ? ಗಾಡಿ ಹೊರಟಿದೆ ಮುಂದೆ, ಎತ್ತಲೋ ಅರಿವಿಲ್ಲ, ಗಾಡಿ ಹೊರಟಿದೆ ಮುಂದೆ ಎತ್ತಲೋ ಅರಿವಿಲ್ಲ, ಎಲ್ಲಿ ನಿಲ್ಲುವುದೆಂದು ಯಾರ ಕೇಳುವುದು, ಹಿಡಿದೆಳೆವುದಕ್ಕೆ ಇಲ್ಲಿ ಸರಪಣಿಯ ನೆರವಿಲ್ಲ, ಹಿಡಿದೆಳೆವುದಕ್ಕೆ ಇಲ್ಲಿ ಸರಪಣಿಯ ನೆರವಿಲ್ಲ, ಬಾಳು ಚಲನೆಯ ಬಂಡಿ ಮುದ್ದು ರಾಮ, ಬಾಳು ಚಲನೆಯ ಬಂಡಿ ಮುದ್ದು ರಾಮ. ಅಷ್ಟೇ ಅಲ್ವಾ, ನಮ್ಮ ಬಾಳು ಕೂಡ ಚಲನೆಯ ಬಂಡಿ. ಇಲ್ಲೂ ಕೂಡ ಅರ್ಜುನ ತನ್ನ ರಥವನ್ನ ಬಂಡಿ ಕಣಪ್ಪ ಇದು, ಅಲ್ಲಿ ಹೋಗಿ ನಿಲ್ಸು ಸೇನೆಯ ಮಧ್ಯದಲ್ಲಿ ಅಂತೇಳಿ ಹೇಳ್ತಾ ಇದ್ದಾನೆ. ಗಾಡಿ ಹೊರಟಿದೆ ಮುಂದೆ, ಎತ್ತಲೋ ಅರಿವಿಲ್ಲ ಅಂತ ಹೇಳಿ ಪದ್ಯ ಹೇಳಿದ್ರೆ ಇಲ್ಲಿ ಕೃಷ್ಣನಿಗೆ ಅರಿವಿದೆ ಎಲ್ಲಿ ನಿಲ್ಲಿಸ್ಬೇಕು ಅಂತ ಹೇಳಿ. ಆ ಅರಿವು ನಮ್ಮೊಳಗಿನ ಗುರು, ನಮ್ಮೊಳಗಿನ ಭಗವಂತ ಕೊಡ್ತಾನೆ. ಆದ್ರೆ ನಾವು ಮಾತ್ರ ಈ ಬದುಕೆಂಬ ಗಾಡಿಯನ್ನ ಯಾವತ್ತಿಗೂ ಕೂಡ ನಮ್ಮಷ್ಟಕ್ಕೆ ನಾವೇ ನಿಲ್ಲಿಸದೆ ಭಗವಂತನ ಆಜ್ಞೆಗಾಗಿ ಕಾಯುತ್ತಾ ಸುಮ್ಮನೆ ಈ ಬಾಳನ್ನು ಚಲಿಸುತ್ತಾ ಸಾಗುತ್ತಿರಬೇಕು, ಎಲ್ಲಿಯೂ ನಿಲ್ಲದೆ, ಎಲ್ಲಿಯೂ ವಿಶ್ರಾಂತಿಯನ್ನು ಪಡೆಯದೆ. ಹಾಗಾಗಿ ಅಂಥ ಚಲನೆಯ ಜೀವನ ಸದಾಕಾಲ ನಮ್ಮದಾಗಿರ್ಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.